ವೀಕ್ಷಕರೇ ನಮಸ್ಕಾರ, ನಿಮ್ಮ ಟಿ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ಮತ್ತು I T I ಪದವೀಧರರಿಗೆ ಇಸ್ರೋದಲ್ಲಿ ಉದ್ಯೋಗ ಅವಕಾಶ ಇದೆ, ರಿಕ್ರೂಟ್ಮೆಂಟ್ ನಡೀತಾ ಇದೆ, ಈ ವಿಚಾರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ್ಯಾವ ಜಾಬ್ಗಳಿಗೆ ರಿಕ್ರೂಟ್ಮೆಂಟ್ ನಡೀತಾ ಇದೆ ಮತ್ತು ಎಷ್ಟು ಅರ್ಜಿ ಶುಲ್ಕ ಮತ್ತು ಯಾವ ಹುದ್ದೆಗಳಿಗೆ ಎಷ್ಟು ವೇತನ ಇದೆ, ಸ್ಯಾಲ್ರಿ ಇದೆ, ಮತ್ತು ಅರ್ಜಿ ಹಾಕಲಿಕ್ಕೆ ಯಾವ ರೀತಿ ವಿದ್ಯಾರ್ಹತೆ ಇರಬೇಕು, ವಯೋಮಿತಿ ಎಷ್ಟು ಕನ್ಸೆಷನ್ ಇದೆ ಮತ್ತು ಆಯ್ಕೆ ಪ್ರಕ್ರಿಯೆ ಹೆಂಗೆ ನಡೆಯುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ISRO H S F C recruitment two thousand twenty four ಅಂದರೆ ಇದು ಭಾರತೀಯ ಮಾನವ ಬಾಹ್ಯಾಕಾಶ ಯಾನ ಕಾರ್ಯಕ್ರಮವನ್ನು ಸಂಘಟಿಸುವ ಸಂಸ್ಥೆಯಾಗಿದೆ. ಇದು ಇಸ್ರೋದ ಅಧೀನದಲ್ಲಿ ಬರ್ತಕ್ಕಂತಹ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ.
ಇದು ಇಸ್ರೋದ ಸಂಸ್ಥೆಯಾಗಿದೆ. ಎಚ್ ಎಸ್ ಎಫ್ ಸಿ ಅಂದರೆ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಸೆಂಟರ್. ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಯಾವ್ಯಾವ ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ ನಡೀತಾ ಇದೆ ಅಂತಂದರೆ medical officer, scientist engineering, technical assistant, scientific assistant, technician B, draughtsman B, assistant. ಒಟ್ಟು ನೂರ ಮೂರು ಒಂದು ನೂರಗಳಿಗೆ ರಿಕ್ರೂಟ್ಮೆಂಟ್ ನಡೀತಾ ಇದೆ.
ಹುದ್ದೆಗಳ.
ಈ ISRO H S F C recruitment ಬಂದ್ಬಿಟ್ಟು ಬೆಂಗಳೂರಿನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ಇಲ್ಲಿ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನಲ್ಲಿ ಇಸ್ರೋದಲ್ಲಿ ಅಧೀನದಲ್ಲಿ ಇರ್ತಕ್ಕಂತಹ ಎಚ್ ಎಸ್ ಎಫ್ ಸಿ. ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕಬೇಕಂದ್ರೆ ಅರ್ಜಿ ಶುಲ್ಕ ಎಲ್ಲ ವರ್ಗಕ್ಕೆ ಸೇರಿದಂಥ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿಗಳು ಅರ್ಜಿ ಶುಲ್ಕ ಇರುತ್ತೆ. ನೀವು ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಹಾಕಬೇಕು. ಮತ್ತು ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ವೇತನ ಇದೆ ಅಂತ ತಿಳ್ಕೊಳ್ಳೋಣ. ಟೆಕ್ನಿಷಿಯನ್ ಬಿ ಹುದ್ದೆಗಳಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರರಿಂದ ಅರವತ್ತೊಂಬತ್ತು ಸಾವಿರದ ಒಂದು ನೂರು ರೂಪಾಯಿಗಳವರೆಗೆ ಅವರಿಗೆ ಸ್ಯಾಲ್ರಿ ಇರುತ್ತೆ. ಹಾಗೆ ಟೆಕ್ನಿಕಲ್ ಅಸಿಸ್ಟೆಂಟ್, ಸೈಂಟಿಫಿಕ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರರಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರು ರೂಪಾಯಿಗಳವರೆಗೆ ವೇತನ ಇರುತ್ತೆ.
ಹಾಗೂ ಅಸಿಸ್ಟೆಂಟ್ ಹುದ್ದೆಗಳಿಗೆ ರಾಜಭಾಷಾ ಇಪ್ಪತ್ತೈದು ಸಾವಿರದ ಐದುನೂರರಿಂದ ಎಂಬತ್ತೊಂದು ಸಾವಿರದ ನೂರು ರೂಪಾಯಿವರೆಗೂ ಅವ್ರಿಗೆ ಸ್ಯಾಲ್ರಿ ಇರುತ್ತೆ. ಹಾಗೆ ಮೆಡಿಕಲ್ ಆಫೀಸರ್ ಹುದ್ದೆಗಳಿಗೆ ಐವತ್ತಾರು ಸಾವಿರದ ಒಂದು ನೂರರಿಂದ ಎರಡು ಲಕ್ಷ ಎಂಟು ಸಾವಿರದ ಏಳ್ನೂರವರೆಗೆ ಅವ್ರಿಗೆ ಸ್ಯಾಲ್ರಿ ಇರುತ್ತೆ. ಹಾಗೆ ಸೈಂಟಿಸ್ಟ್ ಇಂಜಿನಿಯರಿಂಗ್ ಹುದ್ದೆಗಳಿಗೆ ಐವತ್ತಾರು ಸಾವಿರದಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದವರೆಗೂ ಅವ್ರಿಗೆ ಸ್ಯಾಲ್ರಿ ಇರುತ್ತೆ. ಮತ್ತು ಎಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ ಅಂದರೆ ಎಷ್ಟು ಜಾಬು ಯಾವ್ಯಾವ ಕ್ಯಾಟಗರಿಗಿದೆ ಅಂತ ನೋಡೋಣ. ಮೆಡಿಕಲ್ ಆಫೀಸರ್ಗೆ ಮೂರು ಹುದ್ದೆಗಳಿದ್ದಾವೆ, ಸೈಂಟಿಸ್ಟ್ ಇಂಜಿನಿಯರಿಂಗ್ ಹತ್ತು, ಟೆಕ್ನಿಕಲ್ ಅಸಿಸ್ಟೆಂಟ್ ಇಪ್ಪತ್ತೆಂಟು, ಸೈಂಟಿಫಿಕ್ ಅಸಿಸ್ಟೆಂಟ್ ಒಂದು, ಟೆಕ್ನಿಷಿಯನ್ ಬಿ ನಲವತ್ತ್ಮೂರು, ಡ್ರಾಫ್ಟ್ಮ್ಯಾನ್ ಬಿ ಹದಿಮೂರು, ಅಸಿಸ್ಟೆಂಟ್ ಐದು, ಒಟ್ಟು ನೂರ ಮೂರು ಹುದ್ದೆಗಳಿದ್ದಾವೆ. ಇದಕ್ಕೆ ಈ ಜಾಬ್ಗೆ ನೀವು ಅರ್ಜಿ ಹಾಕಬೇಕಂತಂದರೆ ನಿಮ್ಮ ವಿದ್ಯಾರ್ಹತೆ ಏನಾಗಿರಬೇಕಂತ ನೋಡೋಣ. ಟೆಕ್ನಿಷಿಯನ್ ಬಿ ಹುದ್ದೆಗಳಿಗೆ ಹತ್ತನೇ ತರಗತಿ I T I ವಿದ್ಯಾರ್ಹತೆ ಹೊಂದಿರಬೇಕು. ಮತ್ತು ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗೆ ಡಿಪ್ಲೊಮಾ ಮುಗಿಸಿದವರು ಅರ್ಜಿ ಸಲ್ಲಿಸ್ಬೋದು. ಇನ್ನು ಸೈಂಟಿಫಿಕ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಬಿ ಎಸ್ ಸಿ ಪದವಿ, ಅಸಿಸ್ಟೆಂಟ್ ರಾಜಭಾಷೆ ಯಾವುದೇ ಪದವಿ ಮುಗಿಸಿದವರಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿದೆ. ಅದೇ ರೀತಿ ಮೆಡಿಕಲ್ ಆಫೀಸರ್ ಹುದ್ದೆಗಳಿಗೆ M B B S, M D ಮತ್ತು ಸೈಂಟಿಸ್ಟ್ ಇಂಜಿನಿಯರ್ ಹುದ್ದೆಗಳಿಗೆ ಬಿ ಇ ಅಥವಾ ಬಿ ಟೆಕ್, ಎಮ್ ಇ ಅಥವಾ ಎಮ್ ಟೆಕ್ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಪೂರ್ಣಗೊಳಿಸಿರಬೇಕು. ಅದಕ್ಕೆ ಸಮನಾದಂತಹ ವಿದ್ಯಾರ್ಹತೆ ಹೊಂದಿರಬೇಕು. ಮತ್ತು ಇದಕ್ಕೆಲ್ಲ ವಯೋಮಿತಿ ಏನಂತಂದರೆ ಏಜ್ ಲಿಮಿಟ್ ಏನಂತ ತಿಳ್ಕೊಳ್ಳೋಣ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಹುದ್ದೆಗಳ ಅನುಗುಣವಾಗಿ ಕನಿಷ್ಠ ಹದಿನೆಂಟು ವರ್ಷದಿಂದ ಗರಿಷ್ಠ ಮೂವತ್ತೈದು ವರ್ಷದವರೆಗೆ ಇರಬೇಕು. ಅಂದರೆ ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದಿನವರು ಈ ಅರ್ಜಿ ಹಾಕ್ಬೋದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಕನ್ಸೆಷನ್ ನೀಡಲಾಗಿದೆ. ವೀಕ್ಷಕರೇ, ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿಯನ್ನು ಕನ್ಸೆಷನ್ ನೀಡಲಾಗಿದೆ. ಅಂದರೆ ಒ ಬಿ ಸಿಯಲ್ಲಿರೋರು ಮೂವತ್ತೈದು ಪ್ಲಸ್ ಮೂರು ಒಟ್ಟು ಮೂವತ್ತೆಂಟು ವರ್ಷದೊಳಗಿನವರು ಅರ್ಜಿ ಹಾಕ್ಬೋದು.
ಕೊನೆಯ ದಿನಾಂಕ ಅಕ್ಟೋಬರ್ ಒಂಬತ್ತು. H S G B dot government G O V dot I T
ಹಾಗೆ ಎಸ್ ಸಿ ಎಸ್ ಟಿಯಲ್ಲಿ ಇರ್ತಕ್ಕಂಥವ್ರು ಮೂವತ್ತೈದು ಪ್ಲಸ್ ಐದು ನಲವತ್ತು ವರ್ಷದೊಳಗಿನವರು ಅರ್ಜಿ ಹಾಕ್ಬೋದು.
ಈ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ.
ನೀವು ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳನ್ನು ಸ್ಕ್ರೀನ್ ಟೆಸ್ಟ್, ಲಿಖಿತ ಪರೀಕ್ಷೆ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ ಮತ್ತು ಸಂದರ್ಶನ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುವುದು.
ಅರ್ಜಿನ ಎಲ್ಲಿ ಹಾಕ್ಬೇಕಂತಂದರೆ.
ಬೆಂಗಳೂರಿನಲ್ಲಿ ಪರೀಕ್ಷಾ ಕೇಂದ್ರವಿರಲಿದೆ. ನೋಡಿ ವೀಕ್ಷಕರೇ, ನೀವು ಅರ್ಜಿದಾರರ ಸ್ಕ್ರೀನ್ ಟೆಸ್ಟ್ ಮಾಡ್ತಾರೆ ಮಾಡಲಾಗುತ್ತೆ, ಮತ್ತು ಲಿಖಿತ ಪರೀಕ್ಷೆಯನ್ನು ತಗೊಳ್ತಾರೆ, ಮತ್ತು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳನ್ನ ತಗೊಳ್ತಾರೆ, ಮತ್ತು ಕೌಶಲ್ಯ ಪರೀಕ್ಷೆನೂ ಮಾಡ್ತಾರೆ, ಮತ್ತು ನಿಮ್ಮ ಇಂಟರ್ವ್ಯೂ ಸಹ ಇರುತ್ತೆ. ಕೌಶಲ್ಯ ಪರೀಕ್ಷೆ, ನಿಮ್ಮ ಸ್ಕಿಲ್ ಪರೀಕ್ಷೆ ಇರುತ್ತೆ, ಮತ್ತು ನಿಮ್ಮ ಇಂಟರ್ವ್ಯೂ ಸಹ ಇರುತ್ತೆ. ಅದು ಬೆಂಗಳೂರಿನಲ್ಲೇ ನಿಮ್ಮ ಪರೀಕ್ಷಾ ಕೇಂದ್ರವಾಗಿರುತ್ತೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.